ಅದೇ ಎಲ್ಲ ಡೆಲ್ಲಿ ಅವ್ರಿಗೆ ಕೇಳ್ತಾದ್ರೆ ನಮ್ಮ ಅಲ್ಲಿ ಪಾರ್ಟ್ನರ್ ಅಲ್ಲಿ ರೆಗ್ಯುಲರ್ ಪಾರ್ಟ್ನರ್ ಮತ್ತೆ ಅವ್ರಿಗೆಲ್ಲ ನಿಮ್ಗೆ ಹೇಳಿದ ಮತ್ತೆ ಅವ್ರಿಗೇನು ಹೇಳೋದಂತೆ ಎಲ್ಲ ಇಟ್ಟು ಬಂದು ನಿಮ್ ಕಡೆ ಬಂದಿದ್ದೀವಿ ಹೌದ ಹೌದೌದು ಹೇಳಿದಲ್ಲ ಓಪನ್ ಆಗಿ ಹೇಳಿದ ಅವ್ರಿಗೆ ಬಿಡ್ತಾನಾಗೆಲ್ಲ ಹೇಳ ಡೆಲ್ಲಿ ವಿಷಯ ಡೆಲ್ಲಿದಾಗ ಹೇಳ್ರಿ ಅಲ್ಲಿ ಬೆಂಗಳೂರು ಅಂತ ಹೇಳ್ತದರ ಇಲ್ಲ ನಾವು ಅಲ್ಲಿ ಹೋಗಿ ಸೊ ಈಗಾಗಲೇ ದಿಲ್ಲಿ ನಾಲ್ಕು ದಿನಗಳ ಭೇಟಿ ಬಹಳಷ್ಟು ರಾಜ್ಯದಲ್ಲಿ ಸದ್ದು ಮಾಡಿದೆ ಸೊ ಬಹಳಷ್ಟು ವ್ಯಾಖ್ಯಾನ ಬೇರೆ ಬೇರೆ ರೀತಿ ಬಂದಿದೆ ನಾವು ಮುಂಚೆ ನಿಗದಿತವಾಗಿ ಕೇಂದ್ರ ಸಚಿವರನ್ನ ಭೇಟಾಗ ಕಾರ್ಯಕ್ರಮ ಇತ್ತು ಜೊತೆಗೆ ನಮ್ಮ ಹೋದಾಗೆಲ್ಲ ನಮ್ಮ ಮುಖಂಡತಿ ಭೇಟಾಗುತ್ತೀವಿ ಅದೆಲ್ಲ ವಾಡಿಕೆ ಸ್ವಲ್ಪ ವಿಶೇಷವಾಗಿ ಮೂರು ಕೇಂದ್ರ ಮಂತ್ರಿಗಳನ್ನ ಭೇಟಾಗಿದ್ದೀವಿ ಅದರಲ್ಲಿ ವಿಶೇಷವಾಗಿ ಕುಮಾರಸ್ವಾಮಿ ಅವರು ಪ್ರಹ್ಲಾದ್ ಜೋಶಿ ಅವರು ಮಾನ್ಯ ಸೋಮಣ್ಣವರು ಸೋಮಣ್ಣ ಅವರು ಇವೆಲ್ಲ ಮುಂಚೆ ನಿಗದಿತ ಆಗಿರುವಂಥ ಕಾರ್ಯಕ್ರಮ ಇದೆಲ್ಲ ಅವ್ರಿಗೆ ಫೋನ್ ಮೇಲೆ ಅಪಾಯಿಂಟ್ಮೆಂಟ್ ತಗೊಂಡು ಬರ್ತಾ ಇದೀವಿ ಅಂತ ಹೇಳಿ ಹೋಗಿರೋ ಕಾರ್ಯಕ್ರಮ ಮೊದಲನೇದಾಗಿ ಅವರನ್ನು ಭೇಟಿಯಾಗಿದ್ದೀವಿ ಸೊ ಹಿಂದೆ ಒಂದು ಸಾರಿ ಸಿಕ್ಕಾಗ ನಿಮ್ಮ ಇಲಾಖೆಯಿಂದ ನಮಗೆರ ಬೆಳಗಾಮ್ಗೆ ಉತ್ತರ ಕರ್ನಾಟಕ ಕೊಡಗಿದ್ರೆ ನಮಗೂ ಕೂಡ ಸಹಾಯ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರಿ ಬೆಂಗ ಬೆಳೆಲ್ಲಿಗೆ ಬನ್ನಿ ಅಲ್ಲೇ ಡಿಟೇಲಾಗಿ ಇರ್ತೈತೆ ಚರ್ಚೆ ಮಾಡ್ತೀವಿ ನಮ್ಮಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ ಅಂತೇಳಿದ್ರು ಮೊನ್ನೆ ಕೂಡ ಅದನ್ನೇ ಆಗಿ ಚರ್ಚೆ ಮಾಡಿದ್ದೀವಿ ಒಂದು ಯಾವುದೇ ಪ್ರೈವೇಟ್ ಪ್ರೈವೇಟಾಗಿ ಮುಂದೆ ಬಂದರೆ ಅವ್ರಿಗೆ ಇಂಟ್ರೆಸ್ಟ್ ಹಾಕಲಿಕ್ಕೆ ನಾವು ಅನುಕೂಲತೆ ಇದೆ ಸಬ್ಸಿಡಿ ಕೂಡ ಕೊಡ್ತೀವಿ ಡೀಟೇಲ್ ಪ್ರಪೋಸಲ್ ತಂದರೆ ನಾವು ಮುಂದೆ ಪ್ರೊಸಿಡ್ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದು ಒಂದು ಭಾಗ ಎರಡನೇದು ಸೋಮಣ್ಣ ಅವರು ಭೇಟಿಯಾಗಿದ್ದೀವಿ ನಮ್ಮ ಬಾಗಲಕೋಟೆ ಕುರ್ಚಿ ರೈಲ್ವೆ ಬಾಗಲಕೋಟೆ ಕುಡ್ಚಿ ರೈಲ್ವೆ ಬಾದಿನಗಳಿಂದ ನೆನೆಗೊದಕ್ಕೆ ಬಿದ್ದೆ ಮತ್ತು ಕುಡ್ಚಿಯಲ್ಲಿ ಒಂದೇ ಬಾ ಭಾರತ್ ಸ್ಟಾಪ್ ಮಾಡೋದು ನಮಗೆ ಭಾಳ ವಿಶೇಷವಾಗಿದೆ ಸೊ ಇನ್ನು ಪ್ರಹ್ಲಾದ್ ಜೋಶಿ ಅವರು ಪ್ರಭಾವಿ ಸಚಿವರು ಅವರು ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಸೊ ನಮ್ಮ ಬೆಳಗಾಮ್ಗೆ ರಿಲೇಟೆಡ್ಡು ವಿಮಾನಗಳು ಕೆಲವು ಕಡಿತಗೊಂಡಿದೆ ಮುಂಬೈ ಪುಣೆ ಮುಂಚೆ ಎಲ್ಲ ಇದ್ದವರೆಲ್ಲ ಆಪ್ರೇಟ್ ಮಾಡ್ತಾಯಿದ್ದೀವಿ ಸೊ ಅವ್ರ ಮುಖಾಂತರ ಸಂಬಂಧಪಟ್ಟವ್ರಿಗೆ ಹೇಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ ಮತ್ತೆ ಈಗೇನು ಮತ್ತು ನೆಕ್ಸ್ಟ್ ಮೀಟಿಂಗ್ದಾಗ ಕೂಡ ಅವರ ಮಂತ್ರಿಗಳನ್ನ ಕರೆಸಿದ್ರು ಅಲ್ಲಿ ಅವ್ರ ಚೇಂಬರ್ಗೆ ಸೊ ಅವರು ಕೂಡ ಸಾಕಷ್ಟು ಹೆಲ್ಪ್ ಮಾಡ್ತೀವಿ ಡಿಟೇಲ್ ಸ್ಟೇಟ್ನಿಂದ ಪ್ರಪೋಸಲ್ ಬರಬೇಕಂತ ಹೇಳಿದ್ದಾರೆ ಸೊ ನೆಕ್ಸ್ಟ್ ಟೈಪ್ ಹೋದಾಗ ಮತ್ತೆ ಆಗಿ ಅವ್ರು ಏನು ಕೇಳಿದಾರ ಮಾಹಿತಿ ಪಡ್ಕೊಂಡು ಹೋಗ್ತೀವಿ ಇನ್ನು ಅದೇ ರೀತಿ ನಮ್ಮ ರಾಷ್ಟ್ರಾಧ್ಯಕ್ಷರು ಖರ್ಗೆ ಜಿ ಅವ್ರನ್ನ ಭೇಟಿ ಆಗ್ತಿದ್ದೀವಿ ಅವ್ರನ್ನೂ ಭೇಟಿ ಇದ್ದೀವಿ ಆಮೇಲೆ ಸುರ್ಜೇವಾಲಾ ಭೇಟಿ ಆದಿವಿ ಸೊ ನಮ್ಮ ಜನರಲ್ ಸೆಕ್ರೆಟ್ರಿ ಪ್ಲಸ್ಸು ಕೆ ಸಿ ವೇಣುಗೋಪಾಲ್ ಉಂಟು ಭೇಟಿ ಹಾಕ್ತೀವಿ ಜೊತೆಗೆ ಈ ಥರ ಮತ್ತೆ ಬೇರೆ ಬೇರೆ ನಾಯಕನು ಕೂಡ ಭೇಟಿಯಾಗಿ ಬಂದಿದ್ದೀವಿ ಸೊ ಇನ್ನೂ ದೇವೇಗೌಡರು ಭೇಟಿದ್ದಾಗಿದ್ದು ಅದು ದೊಡ್ಡ ಸುದ್ದಿ ಅದು ಅದು ಆಕಸ್ಮಿಕ ಅದು ಅದು ಅಧಿಕೃತ ಅಲ್ಲ ಆಕಸ್ಮಿಕ ಅದು ಪಾರ್ಲಿಮೆಂಟ್ನಲ್ಲಿ ಜೋಶಿ ಅವರ ಕಚೇರಿಗೆ ಹೋಗೋ ಮಧ್ಯದಲ್ಲಿ ಇವರು ಕಚೇರಿ ಇತ್ತು ನಾವು ಹೋಗ್ತಾ ಇದ್ದೀವಿ ದೇವಗೌಡರಿದ್ದಾರೆ ಒಳಗಡೆ ಅಂತಂದಾಗ ಸ್ವಾಭಾವಿಕವಾಗಿ ರಾಜಕಾರಣಿ ಹಿರಿಯ ರಾಜಕಾರಣಿ ಹಳೆಯ ಸಂಬಂಧ ಹೋಗೋಣ ಹತ್ತ ಒಳಗೆ ಹೋದ್ವಿ ಭೇಟಿ ಇದ್ದೀವಿ ಅಲ್ಲಿ ಒಳಗಡೆ ಹೋದಾಗ ಅವರೆಲ್ಲ ರೇವಣ್ಣವರು ಅವರೆಲ್ಲ ಇದ್ರು ಅವರು ಗಡ್ಕರಿ ಅವ್ರ ಹತ್ರ ಹೋಗ್ತಾಯಿದ್ರು ಅವರು ಟೈಮ್ ತಂದ್ರು ಅದಕ್ಕೆ ಹಿಂದಿನ ದಿವಸ ಗಡ್ಕರಿ ಅವ್ರ ಜೊತೆ ಸಭೆ ಆಗಿತ್ತು ಅವ್ರ ತಮ್ಮ ಹಾಸನವ್ರಿ ಹಿಂಗ್ ರೋಡು ಪ್ಲಸ್ ಶಿರಾಡಿ ಘಾಟ್ ಬಗ್ಗೆ ಏನು ಚರ್ಚೆ ಆಯಿತು ನಾವು ಅದ್ರ ಬಗ್ಗೆ ಹೋಗ್ತಾ ಅಂತೇಳಿ ನಾವು ಹೇಳಿದ್ವಿ ಈ ಥರ ಚರ್ಚೆ ಆಗಿದೆ ಹಿಂಗೆ ಹಿಂಗಿದೆ ನಮ್ಮ ಕಡೆಯಿಂದ ಏನೇನು ಬೇಕೋ ಮಾಹಿತಿ ಕೊಟ್ಟಿದ್ದೀವಿ ನೀವು ಪ್ರೆಷರ್ ಮಾಡಿ ಬೇಗ ಆಗ್ತದೆ ಅಂತ ಹೇಳಿದ್ವಿ ಅದನ್ನು ಮಾಹಿತಿ ತಗೊಂಡ್ವಿ ಹಾಗೆ ಸುಮಾರು ಜನ ಇದ್ರು ಒಂದು ಅರ್ಧ ಗಂಟೆ ಕೂತು ಅವ್ರಲ್ಲಿ ಚರ್ಚೆ ಮಾಡಿ ಹೋದ್ವಿ ಇಷ್ಟು ಡೆಲ್ಲಿಯಲ್ಲಿ ಆಗಿರುವಂಥ ವಿಚಾರ ಮತ್ತು ಹನಿ ಟ್ರ್ಯಾಪ್ ಬಗ್ಗೆ ದೂರು ಗೀರು ಬಂತು ಯಾವ ದೂರು ಇಲ್ಲ ಯಾರಿಗೆ ಯಾರ ಬಗ್ಗೆ ಕೊಡಬೇಕು ಯಾರನಿಗೆ ಕೊಡೋದಂಥ ಪ್ರಶ್ನೆ ಇಲ್ಲ ಮತ್ತು ಅದು ಹೇಳುವಂಥ ಅವಶ್ಯಕತೆ ನಮಗಿಲ್ಲ ಯಾಕಂದರೆ ಅವ್ರಿಗೆಲ್ಲ ಮಾಹಿತಿ ಪಡ್ಕೊಂಡಿರ್ತಾರೆ ಹೈಕಮಾಂಡ್ ಅವ್ರ ಡ್ಯೂಟಿ ಅದು ಅವ್ರದ ಸೋರ್ಸಿಂದ ಪಡೆದಿರ್ತಾರೆ ನಾವು ಹೋಗಿ ಹೇಳಿ ಅದನ್ನು ಹೇಳುವಂಥ ಅವಶ್ಯಕತೆ ನಮಗೂ ಇಲ್ಲ ಅವ್ರು ಕೇಳೇ ಕೇಳ್ತಾರೆ ನಾವು ಯಾವುದೇ ಮತ್ತಲ್ಲಿ ರಾಜಕೀಯ ಮುಖ್ಯಮಂತ್ರಿ ಆಗಬೇಕು ಅವ್ರು ಕೇಳ್ತಾರೆ ಇವ್ರ ಸೀಟ್ ಇಷ್ಟು ಅಷ್ಟು ಲೆಕ್ಕಾಚಾರ ನಮ್ಮದೇ ನೂರ ನಲ್ವತ್ತು ಸೀಟ್ ಇದೆ ನಮ್ಮದೇ ನೂರ ನಲ್ವತ್ತು ಸೀಟ್ ಇದ್ದಾಗ ಇನ್ನು ಬೇರೆ ಅವರದ್ದು ಸಪೋರ್ಟ್ ಪ್ರಶ್ನೆ ಇಲ್ಲ ಅದಕ್ಕೆ ಇದು ಇವತ್ತು ಹೇಳಲಿಕ್ಕೆ ಅಂದರೆ ಕೆಲವು ಸುಮ್ಮನೆ ವಾಪ ಅದಾಯ್ತು ಹಿಂಗಾಯ್ತು ಅಂತ ಭಾಳಷ್ಟು ಬಂದಿದೆ ಸೊ ಕೇಂದ್ರ ಸರ್ಕಾರನ ಭೇಟಿಯಾಗಿದ್ದು ಪ್ಯೂವರ್ಲಿ ಡೆವಲಪ್ಮೆಂಟ್ ವರ್ಕ್ಗೋಸ್ಕರ ಸೊ ನಮ್ಮ ರಾಜ್ಯದ ನಾಯಕರನ್ನು ನಾವು ಪ್ರತಿ ಸಾರಿ ನಮ್ಮ ವರಿಷ್ಠರನ್ನು ಭೇಟಿ ಆಗುವಂಥದ್ದು ಅದು ಒಂದು ಪದ್ಧತಿ ಇದೆ ಭೇಟಿಯಾಗಿ ಬಂದಿದ್ದೀವಿ ಆದರೆ ಇದು ಸುದೀರ್ಘ ನನ್ನ ಜೀವನದಲ್ಲಿ ನಾಲ್ಕು ದಿವಸ ಡೆಲ್ಲಿ ಇದ್ದಿದ್ದು ಒಂದು ಹಿಸ್ಟ್ರಿ ಅದು ಎರಡು ಸೀಮಿತ ಇತ್ತು ಮತ್ತೆ ಒಂದು ಸೆಕ್ಷೆಂಡ್ ಆಯಿತು ಮತ್ತೆ ಒಂದು ಸೆಕ್ಷೆಂಡ್ ಆಯಿತು ಎಲ್ಲರನ್ನು ಭೇಟಿಯಾಗಿ ಬಂದಿದ್ದೇವೆ ಇಷ್ಟು ಡೆಲ್ಲಿಯಲ್ಲಿ ನಾಲ್ಕು ದಿನಗಳ ನಡೆದಂಥ ಘಟನೆಗಳಿವೆ ಅದಕ್ಕೇನು ಈಗ ಆಕಸ್ಮಿಕವಾಗಿ ಸಿಕ್ಕಿದ್ದಾರೆ ಆ ನಿಟ್ಟ ಆ್ಯಪ್ಗಳಿಲ್ಲ ನಿಟ್ ಆ್ಯಪ್ ನಮಗೂ ಹೇಳುವಂಥದ್ದು ಅವಶ್ಯಕತೆ ಇಲ್ಲ ನಾನೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ ಅದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ ಅವ್ರಿಗೆ ತರ್ಸೋಬೋದು ಬಿಡ್ಬೋದು ಅವ್ರಿಗೆ ನಾವೇ ಹೋಗಿ ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಮತ್ತು ನಾವು ಹೇಳುವಂಥ ಪ್ರಯತ್ನ ಕೂಡ ನಾವೇನು ಮಾಡಿಲ್ಲ ಬಗ್ಗೆ ಸಂಪೂರ್ಣ ಮಾಹಿತಿ ಇದನ್ನ ಹೇಳಿದೆ ಇದನ್ನ ಹೇಳಿದ್ದೇನೆ ನಾನು ಖರ್ಗೆ ಅವ್ರಿಗೆ ಹೇಳಿದೆ ಮೂರು ಜನ ಭೇಟಿಯಾಗಿ ಏನು ಡಿಸ್ಕಷನ್ ಮಾಡಿದ್ರು ನಮ್ಮ ಸ್ಟೇಟ್ ಬ್ಯಾಂಕ್ಗೆ ಸಿದ್ದರಾಮಯ್ಯ ಅವ್ರಿಗೂ ಫೋನ್ ಮುಖಾಂತರ ಹೇಳಿದ್ದೀವಿ ಆಮ್ಯಾಗೆ ಸುರಜಿ ವಲ ಯಾವುದಕ್ಕೆ ಕೆಲಸಕ್ಕೆ ಫೋನ್ ಮಾಡಿದ್ರು ಅವರಿಗೂ ಕೂಡ ವಿಷಯನ ಹೇಳಿದ್ದೀವಿ ಸೊ ಎಲ್ಲರಿಗೂ ವಿಷಯ ಹೇಳಿದೆ ಅದರಲ್ಲಿ ಏನು ಮುಚ್ಚಿಡುವಂಥದ್ದು ಏನು ಅದರಲ್ಲಿ ಏನು ವಿಷಯ ಏನಿಲ್ಲ ನೀನು ಭೇಟಿ ಆದ್ಮ್ಯಾಗ ನಾ ನಾವು ಹಬ್ಬಗಳು ಎದ್ದಿರ್ತದೆ ಅದೇ ಅದನ್ನೇನು ನಾವು ತಡಿಲಿಕ್ಕಾಗೋಲ್ಲ ಆಗೋಲ್ಲ ಚರ್ಚೆ ಆಗೇ ಆಗಿರ್ತವೆ ನಾವು ಹೋಗಿದ್ದು ನಮ್ಮ ಕರ್ನಾಟಕದ ಡೆವಲಪ್ಮೆಂಟ್ ವಿಚಾರವಾಗಿ ಕೇಂದ್ರ ಸರ್ಗೆ ಈಗೂ ಇದೆ ಮತ್ತೆ ಪದೇ ಪದೇ ಮತ್ತೆ ಭೇಟಿ ಆಗುವಂಥ ಶೆಡ್ಯೂಲ್ ಕೂಡ ಇದೆ ನಮ್ಮ ಯಾಕಂದರೆ ಇಷ್ಟಕ್ಕೆ ಮುಗಿದಿಲ್ಲ ಈಗ ಹೇಳಿದಾರಷ್ಟೇ ಈ ಮಾಹಿತಿ ಬೇಕು ಈ ನಿಮ್ಮ ಸರ್ಕಾರದ ಇದನ್ನು ಮಾಡಬೇಕು ಅದನ್ನೆಲ್ಲ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದು ಪ್ರಯತ್ನ ಮಾಡುವಂಥ ಪೂರೈಸುವಂಥ ಕೆಲಸ ನಾವು ಸರ್ಕಾರದಿಂದ ಮಾಡ್ತೀವಿ ಯಾವುದಕ್ಕೆ ನೀವು ಹೇಳಬೇಕು ಯಾವುದಕ್ಕೆ ಕೇಳಬೇಕು ಹೇಳಿ ನೂರ ನಾಲ್ಕು ಮಂದಿ ನಮ್ಮದೇ ಇಷ್ಟು ಫುಲ್ ಇದೆ ಗಾಡಿ ಇನ್ನು ಅವ್ರಿಗೆ ಕೊಡೋ ಕೊಡ್ತಾರೆ ಯಾಕೆ ಕೊಡ್ತಾರೆ ಏನು ಕೊಡ್ತಾರೆ ಅವ್ರು ಹದಿನಾಲ್ಕು ಜನ ತೋದು ಹೆಂಗೆ ಏನು ಮಾಡಬೇಕು ಅದು ಪ್ರಶ್ನೆ ಬರ್ತಿಲ್ಲ ಅದು ಉದ್ಭವ ಆಗೋಲ್ಲ ನಾವು ಕಾಂಗ್ರೆಸ್ನಲ್ಲೇ ನಮ್ಮ ಭವಿಷ್ಯ ಓವರ್ ಲೋಡೆಡ್ ಇದ್ರೂ ಭವಿಷ್ಯ ಇಲ್ಲೇ ಇದೆ ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು ಮುಖ್ಯಮಂತ್ರಿ ಇಲ್ಲೇ ಆಗಬೇಕು ಅದು ಬೇರೆ ಪ್ರಶ್ನೆ ಬರೋದು ಹಿಂಗಾಗಿ ಬೇರೆ ಅವರು ಸಪೋರ್ಟ್ ಕೇಳದ ಇಲ್ಲೇ ವೇಟಿಂಗ್ನಾಗ ಲೀ ವೇಟಿಂಗ್ನಾಗ್ ಕಾಯ್ತಾ ಇದೀವಿ ಅಲ್ಲ ಉಟ್ಕೊಳ್ಳೋ ಶಕ್ತಿ ಯಾರಿಗಿಲ್ರಲ್ಲ ಅಜಿ ಅಥವಾ ನಮ್ಮ ಸಿಂಧೆ ಅವ್ರ ಥರ ಇಲ್ಲಿ ಉಟ್ಕೊಂಡ್ರು ಅಷ್ಟು ಹೆಚ್ಚಾಗುವಂಥ ಶಕ್ತಿ ಯಾರಿಗೂ ಇಲ್ಲ ಮತ್ತೆ ಅದನ್ನು ಯಾರು ಮಾಡಲಿಕ್ಕೆ ಮುಂದಾಗೋಲ್ಲ ಎರಡು ಎರಡು ಸಮಸ್ಯೆ ಇದೆ ಮತ್ತು ಅದು ಕುಮಾರಸ್ವಾಮಿ ಅವ್ರು ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ ಮತ್ತು ಅವ್ರು ಸಾಯ ತು ಹೋಗ್ಬೇಕಿತ್ತಂದ್ರೆ ನಾವು ನಿಮಗೆಲ್ಲ ಹೇಳಿ ಅವ್ರಿಗೆಲ್ಲ ಫೋಟೋ ತಕ್ಷ ಒಂದು ರಾತ್ರಿ ರಾತ್ರಿ ಹೋಗ್ತಿದ್ವಿ ಹೋಗ್ತಿದ್ದೀವಿ ಭೂತಾಯಣ್ಣ ಮಗ ಈ ಪಿಕ್ಚರ್ ನೋಡಿರಾ ಒಂದೇ ರೈಸ್ ಪ್ಲೇಟಲ್ಲಿ ಮೂರು ಜನ ಅವರು ಒಂದೇ ಹಿಂಗ್ ಮುಸುಕ್ ಹಾಕಿರ್ತಾರೆ ನಾವು ಆಡಾಡ್ತೀವಿ ಡೆಲ್ಲಿ ರಾತ್ರಿ ಎಲ್ಲ ಮುಸುಕಾಕಿ ಮೂತಾಯ್ ಮಗ ಇವ್ತರ ಒಂದೇ ರೈಸ್ ಪ್ಲೇಟ್ ಅಲ್ಲಿ ಮೂರು ಜನ ಉಪ್ಪಲು ಮಿಲ್ಸ್ತಿರ್ತಾರೆ ಅವ್ರು ಹಳೆ ಪಿಕ್ಚರ್ ನೋಡಿರ್ಬೇಕು ಬಹಳ ಜನ ನಾ ಬಹಳ ಸರಿ ನೋಡಿದ ಅವ್ನ ಯಾವಾಗ ಯಾವಾಗಲೂ ಹಂಗೆ ಅಲ್ಲಿ ಯಾರು ಪೋಟು ತೆಗೆ ಯಾರ ಹಾಕಿಲ್ಲರಲ್ಲಿ ಅಲ್ಲಿ ಯಾರು ಯಾರಾಕಿಲ್ಲ ಇಲ್ಲಿ ಅವ್ರ ಆಪ್ಷನ್ ಅಲ್ಲಿ ಬಹಳ ಜನ ಇದ್ರು ಫೋಟೋ ತೆಗೆದ್ರು ಅಲ್ಲಿಗೆ ಅವ್ರಿಗೆ ಭೇಟಿ ಆಗಿದ್ರಲ್ಲ ಏನು ಪ್ರಶ್ನೆ ಇಲ್ಲ ಅವ್ರಿಗೆ ಇಲ್ಲ ಅಂದರೆ ಬೇರೆ ಯಾವುದೇ ವಿಚಾರಕ್ಕೆ ಫೋನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ಹೇಳಿದೆ ಹಿಂಗೆ ಹಿಂಗೆ ಆಗಿದೆ ಭೇಟಿಯಾಗಿದೆ ಅಂತ ಯಾಕಂದ್ರೆ ನಮ್ದು ಇನ್ನೊಂದು ಟೀಮ್ ಅಲ್ಲಿ ಹೇಳೋಕ್ಕಿಂತ ಮುಂಚೆ ನಾವೇ ಹೇಳಿದ್ರೆ ಮದ್ ನಾವು ಸೇಫ್ ಇರ್ತೀವಿ ಅದಕ್ಕೆ ಬಾಲಾಗಿಲ್ಲ ಹಚ್ಚಿ ಅವ್ರು ಉದ್ದು ಮಾಡಿ ಹಂಗಾಯ್ತು ಹಿಂಗಾಯ್ತು ಹೇಳೋಕ್ಕಿಂತ ಮುಂಚೆ ನಾವು ಹೇಳಿಬಿಟ್ರೆ ನಾವು ಸೇಫ್ ಅಂತ ಅದಕ್ಕೆ ಕೈ ಹೇಳಿಬಿಟ್ಟು ವೇಟಿಂಗ್ ಈಗ ರೈಲ್ವೆ ಆರ್ ಐ ಸಿ ಕೊಡ್ತಾರಲ್ಲ ಕೊಡ್ತಲ್ಲ ಆರ್ ಐ ಸಿ ಹತ್ತೋದ್ ಟಿಕೆಟ್ ಕೊಡ್ತಾರ ಅವರು ನಾವು ಟ್ರೈನ್ ನಾಗ ಮುಂಚೆ ಹೋಗ್ತಾ ಇದ್ದ ದಾರಿ ವರ್ಕ್ ಆಯ್ಕೋತ ಕೊಡ್ತಿದ್ವಿ ಇವನ್ ಬರೋಲ್ಲ ಒಳ್ಳೇದಾಗ್ತೈತೆ ಇವನ್ ಬರೋಲ್ಲ ಯಾಕಂದ್ರೆ ರಿಸರ್ವೇಶನ್ ಅಗೇನ್ಸ್ಟ್ ಕ್ಯಾನ್ಸಲೇಷನ್ ಅದು ಕ್ಯಾನ್ಸಲ್ ಆದಾಗ ರಿಸರ್ವ್ ಆಗುತ್ತೆ ಹಂಗೆ ಯಾರ ಬರ್ದಿಲ್ಲ ಅಂದ್ರೆ ಸಿಕ್ತ ಚಾನ್ಸ್ ಸಿಗ್ಬಹುದು ಹಂಗೆ ಆರ್ ಐ ಸಿ ಇದ್ದಂಗೆ ಅದಿವೆಲ್ಲ ಇಲ್ಲ ಇಪ್ಪತ್ತೆಂಟು ನಮ್ದು ಅವಾಗ ಈಗೇನಾದ್ರೂ ಹಂಗ ಆರ್ ಐ ಸಿ ಅಲ್ಲಿ ಇದ್ವಿ ಏನ್ ಹೇಳಕ್ ಬರೋಲ್ಲ ಆರ್ ಎಸ್ ಎ ಸಿ ಇದ್ದಾಗ ಈಗ ಕನ್ಫರ್ಮ್ ಮೇಡಮ್ ಅವಾಗ ಕನ್ಫರ್ಮೇಶನ್ ಎಷ್ಟು ಜನ ಬರ್ತಾರೆ ಹೆಂಗು ಆವಾಗ ಪರಿಸ್ಥಿತಿ ಅವಾಗೆ ಈಗ ಹೇಳಲಿಕ್ಕಾಗುತ್ತ ಅವ್ರು ಮಾಡ್ಬೇಕಂತ ಹೇಳಿದ್ರೆ ಯಾಕಂದ್ರೆ ನಾವದನ್ನು ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ ನಮ್ಮನ್ನ ಅವ್ರು ಕೇಳಲಿಕ್ಕೆ ಹೋಗಿಲ್ಲ ಅವ್ರು ಏನಾರ ಚರ್ಚೆ ಮಾಡ್ಬೇಕಾದ್ದು ಅವ್ರಿಗೆ ಸಂಬಂಧಪಟ್ಟದ್ದು ಬಿಟ್ಟಿದ್ದು ನಮ್ಗೆ ಅದ್ರ ಬಗ್ಗೆ ಅವ್ರು ಕೇಳಿಲ್ಲ ನಾವು ಕೂಡ ಹೇಳಲಿಕ್ಕೆ ಹೋಗಿಲ್ಲ ಅವರೇನು ಡಿ ಕೆ ಶಿವಕುಮಾರ್ ಅವರು ಅವರೇನು ಬೇರೆ ಹೇಳಿಕ್ ಹೋಗಿದಾರ ಆ ಥರ ಹೇಳಿಲ್ಲ ನಮ್ಗೇನು ಅಧಿಕಾರ ಇದೆ ಸಂವಿಧಾನ ಬದ್ಲಿ ಮಾಡಕ್ಕೆ ನಮ್ಮ ಗೆ ಅಧಿಕಾರ ಇದೆ ನಮ್ಗೇನು ಹೇಳಿ ಅಧಿಕಾರ ಇಲ್ಲೇ ಇಲ್ಲ ನಾವು ನಾವೇನು ಮಾಡಿ ಮಾಡ್ರೆ ಸೆಂಟ್ರಲ್ ಮಾಡಬೇಕು ಬಿಜೆಪಿ ಆಯ್ತು ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು ನಾವು ಬಂದಿರದೇ ಸಂವಿಧಾನ ಬದ್ಲಿ ಮಾಡಕ್ ಅಂತ ಸಲ ಹೇಳಿದ್ದಾರೆ ಇವ್ ನಂಗೆ ಹೇಳಿಲ್ಲ ಮೀಸಲಾತಿಗೆ ಸಂಬಂಧಪಟ್ಟಂತ ವಿಚಾರ ಇದು ಅಂದ್ರೆ ಅವ್ರಿಗೆ ಏನಾರ ಅಡಚನೆ ಆಗಿದ್ರೆ ಅಂತ ಕಾನೂನು ತಿದ್ದುಪಡಿ ಅಂತ ಮಾಡ್ತೀರಬಹುದು ಅದೇನಾರ ಅವ್ರ ಬಾಯಿಂದ ಸಂವಿಧಾನ ಅಂತ ಬಂದಿರ ಬಂದಿರಬಹುದು ಆದ್ರೆ ನಮಗ್ ಅಧಿಕಾರ ಇಲ್ಲ ಸೊ ನಾವು ಮಾಡೋ ಅಧಿಕಾರ ಇಲ್ವೇ ಅಲ್ಲಾರ

ಸಂವಿಧಾನ ಬದಲಾವಣೆ ಮಾಡ್ತಾರೆ ಸಕ್ಕ ಸರ್ ಹೇಳಿದ್ದಾರೆ ಭಾಷಣಲ್ಲಿ ಹೇಳಿದ್ದಾರೆ ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ ಸಕ್ಕ ಸರ್ ಹೇಳಿದಾರೆ ಅವ್ರಿಗೆ ಹೇಳಿದ್ರು ಅಧ್ಯಕ್ಷಗಳಿಗೂ ವ್ಯತ್ಯಾಸ ಇದೆ ರಾಜೇಂದ್ರ ಅವ್ರು ಕೊಟ್ಟದ್ದು ವಿಚಾರ ಬೇರೆ ರಾಜೇಂದ್ರ ಅವ್ರ ವಿಚಾರ ಬೇರೆ ಬೇರೆ ಅದಕ್ಕಂತೂ ಸಂಬಂಧ ಇಲ್ಲ ಅವ್ರಿಗೆ ಥ್ರೆಟ್ ಆಗಿದ್ದು ವಿಚಾರ ಸುಪಾರಿ ಇದ್ರಿ ಇವ್ರದ್ದು ಬೇರೆ ಹಿಂಗಾಗಿ ಅವರ ತಮ್ಮ ದೂರನ್ನ ಕೊಟ್ಟಿದ್ದಾರೆ ತನಿಖೆ ಮಾಡ್ತಿದ್ದಾರೆ ಇವರು ನನಗೆ ಗೊತ್ತಿಲ್ಲ ನಾನು ಯಾಕಂದ್ರ ಅಧಿವೇಶನ ಬಂದಿಲ್ಲ ಯಾವ ರೀತಿ ಅದೇ ಯಾರು ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ಸೊ ಅದ ಹೇಳಿದಾರೆ ಡೆಲ್ಲಿಯಲ್ಲಿ ಕೂಡ ಹೇಳಿದೀವಿ ಅವ್ರಿಗೆ ವಿಚಾರ ಬಿಟ್ಟದ್ದು ಅದು ಕೊಡೋದು ಬಿಡೋದು ಮೊನ್ನೆ ದೂರು ಕೊಡುವಂತ ಸಂದರ್ಭದಲ್ಲಿ ಕ್ರಮೇಶ್ವರನ್ನ ಭೇಟಿ ಭೇಟಿ ಮಾಡಿ ಮದುವೆ ಕೊಡುವಂತ ಸಂದರ್ಭದಲ್ಲಿ ನಾನು ಆ ಥರ ಆ ಥರ ಕೇಳಿಲ್ಲ ಅಂತ ಹೇಳಿ ಹೇಳಿದ್ರು ಅಂದರೆ ಸಂದರ್ಭದಲ್ಲಿ ಹೇಳಿದ್ರು ಅಂತು ಅವ್ರು ದುಡ್ಡು ಕೊಡುವಂಥ ಸಂದರ್ಭದಲ್ಲಿ ಹೇಳಿದ್ರು ಅಂತ ನೋಡೋಣ ಹೇಳಿದ್ರು ಅವರು ಪ್ರವಾಸ ಮಾಡಿದ್ಮೇಲೆ ಗೊತ್ತಿಲ್ಲ ನನ್ನ ಕಡೆ ದಾಖಲೆ ಇದೆ ಅಂತ ಆದಷ್ಟು ನಾನು ಕೇಳಿದ್ದು ಹೇಳಿದ್ರು ಅವ್ರಿಗೆ ಸೊ ಅದೇನಿದೆ ಅವ್ರು ಭೇಟಿ ಆದಮೇಲೆ ಚರ್ಚೆ ಆದಮೇಲೆ ನೋಡೋಣ ಏ ಆ ಕಡೆ ನೋಡೋದೇ ಸ್ವಲ್ಪ ಹಾಂ ಅಲ್ಲಲ್ಲ ಅದು ಇನ್ನೂ ಪೆಣ್ಣಿಗಿದೆ ಅದು ಬೇರೆ ವಿಷಯ ಇನ್ನು ಆದಾಗ ಅದು ಬಂದೇ ಅಲ್ಲ ಅದಕ್ಕು ಯಾಕಂದ್ರೆ ಇವ್ರ ಥ್ರೆಟ್ ಮಾಡಿದ್ದು ಬೇರೆ ವಿಷಯ ಇವ್ರನ್ನ ಯಾರೋ ಥ್ರೆಟ್ ಮಾಡಿ ಹಳೆದ ಕೆಳಿದ್ರಿ ಎರಡು ತಿಂಗ್ಳ ಹಿಂದೆನೋ ಇವ್ರು ತ್ರೆಟ್ ಮಾಡಿ ಫೋನ್ ಕಾಲ್ ಮಾಡಿ ಪದೇ ಪದೇ ನನಗೆ ತೊಂದರೆ ಕೊಡ್ತಾರೆ ಅನ್ನೋದು ರಾಜೇಂದ್ರ ವಿಷಯ ಬೇರೆ ಆಂಡಿ ವಿಷಯ ಬೇರೆ

ನನಗೂ ಸಿಕ್ಕಿಲ್ಲ ಇವತ್ತು ಸಿಕ್ ನೋಡ್ತೀನಿ ಏನು ಅವ್ರದ್ದು ಕೊಡ್ತಾರ ಇಲ್ಲ ಅದಕ್ಕೆ ಮತ್ತೆ ಇತ್ತೀಸ್ರಿ ಆಡಿ ಕ್ಲೋಸ್ ಮಾಡೋದು ಬೆಟ್ರ್ ಅದು ಮತ್ತೆ ದಿವಸ ಹಣಿ ಟ್ರ್ಯಾಪ್ ಹಣಿ ಟ್ರ್ಯಾಪ್ ಅನ್ನೋ ಇಲ್ಲ ಕ್ಲೋಸ್ ಅಂದ್ರೆ ಒಂದ್ಸಾರಿ ಮಂಗಳಾರತಿ ಹಾಡಿ

ನೋಡಿ ಇದು ಎಲ್ಲ ಸರ್ಕಾರದಲ್ಲಿ ಇರದೆ ಇದು ಡಿಪೆಂಡ್ಸ್ ಪ್ರೊಡಕ್ಷನ್ ಸಪ್ಲೈ ಮ್ಯಾಗ್ ಡಿಪೆಂಡ್ ಇರ್ತೈತೆ ಅದನ್ನ ನಾವೇನು ಮಾಡ್ಲಿಕ್ಕೆ ಆಗೋಲ್ಲ ಆದ್ರೆ ಸಾಧ್ಯ ನಿಯಂತ್ರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಯಾಕಂದ್ರೆ ನಿಮ್ದು ಪ್ರೊಡಕ್ಷನ್ ಇಲ್ಲ ಅಂದ ಮ್ಯಾಗ ನೀವೇನು ಮಾಡೋದು ಸಪ್ಲೈ ಜಾಸ್ತಿ ಇದ್ರೆ ರೇಟ್ ಜಾಸ್ತಿ ಆಗಿ ಆಗ್ತೈತೆ ಸೊ ಇವೆಲ್ಲ ಸರ್ಕಾರ ಹತ್ತು ಇಪ್ಪತ್ತು ದೂರ ದೂರದೃಷ್ಟಿ ಇಟ್ಟು ಪ್ಲಾನ್ ಮಾಡ್ಬೇಕಾಯ್ತು ಒಂದೇ ಸಾರಿಗೆ ಆಗೋಲ್ಲ ಯಾಕಂದ್ರೆ ನಮ್ದು ಅಂಥ ಮೆಕ್ಯಾನಿಸಮ್ ಇಲ್ಲ ರಾಜ್ಯದಲ್ಲಿ ಇಲ್ಲ ಕೇಂದ್ರದಲ್ಲಿ ಇಲ್ಲ ಎಷ್ಟಿದೆ ನಮ್ಮ ಕಡೆ ಏನು ಬೆಳೀತಾ ಇದ್ದೀವಿ ಎಂತು ಏನು ಅದು ಎಲ್ಲ ಬೇಕಾಗ್ತೈತೆ ಜನಸಂಖ್ಯೆ ಎಷ್ಟು ಹೆಚ್ಚಾಗ್ತೈತೆ ಎಷ್ಟು ಮಾಡಬೇಕಂತ ಸೊ ನಾವೆಲ್ಲೇ ಒಂದು ಕಡೆ ಶಾರ್ಟೇಜ್ ಆಗ್ತೈತೆ ಸಡನ್ನಾಗಿ ರೈಸ್ ಮಾಡ್ತೀವಿ ಸೊ ಇದಕ್ಕೆಲ್ಲ ಸರ್ಕಾರ ದೂರದೃಷ್ಟಿ ಇದ್ರೆ ಎಲ್ಲ ಯಾವುದೇ ಸರ್ಕಾರಕ್ಕೆ ಸರಿ ಹೋಗ್ತೈತೆ ನನಗದೇ ಹೇಳ ನನಗೂ ಅಧ್ಯಕ್ಷ ಇಲ್ಲೇ ಆಗ್ಬೇಕಿದೆ ಸಿ ಸಿಎಮು ಕಾಂಗ್ರೆಸ್ ಅಲ್ಲಿ ಆಗ್ಬೇಕಾಗಿದೆ ಹಿಂಗಾಗಿ ಯಾವ್ದು ಪ್ರಶ್ನೆ ಬರೋದಿಲ್ಲ ಇಲ್ಲೇ ಆಗ್ಬೇಕು ಅದು ಆರ್ ಎಸ್ ಸಿ ಇದೆ ತಿಳಿದ್ರು ಅದ ಆರ್ ಎಸ್ ಸಿ ಮುಂದೂ ಆಗಬಹುದು ಲೇಟು ಆಗ್ಬೋದಿಲ್ಲ ಅದ ಟ್ವೆಂಟಿ ಏಟ್ನಾಗೂ ಆರ್ ಎಸ್ ಸಿ ಆಗ್ಬೋದು ಅದ ನಾವು ಟಿಕೆಟ್ ಆಗಂತು ತೊಗೊಂಡೀವಿ ಆರ್ ಎ ಸಿ ಇದೆ ನಮ್ಮ ಕಡೆ ಈಗ ಅದು ಯಾರ ಇವರು ಎಲ್ಲರ ಮೆಜೆಸ್ಟಿಕ್ ಟ್ರಾಫಿಕ್ ಟ್ರಾಫಿಕ್ನಾಗ ಸಿಕ್ಕೊಂಡು ಕೂತರೆ ಸ್ಟೇಷನ್ಗೆ ಬರೋಕೆ ಲೇಟ್ ಆಗತೈತೆ ನಮಗೆ ಚಾನ್ಸ್ ಸಿಕ್ಕು ಸಿಗ್ಬೋದು ಹೇಳಕ್ ಆಗಲ್ಲ

ಅವ್ರು ಹೋಗಲಿಕ್ಕೆ ನಿನ್ನೆ ಜಿಲ್ಲಾಧ್ಯಕ್ಷ ಸಮಾವೇಶ ಅವ್ರೇನು ಇದಕ್ಕೆ ನಾವು ಹೋಗಿದ್ದಾನಂತ ಅವ್ರೇನು ಬಂದಿಲ್ಲ ಅವ್ರದ್ದೊಂದು ಸಮಾವೇಶ ಇತ್ತು ಸೌತ್ ಇಂಡಿಯಾದ ಏನೋ ಜಿಲ್ಲಾ ಸುಮಾರು ಜನ ಬಂದಿರೋ ಜಿಲ್ಲಾ ಅಧ್ಯಕ್ಷರು ಎಲ್ಲರ ಸ್ಟೇಟ್ ಅಧ್ಯಕ್ಷರು ಅಲ್ಲಿದ್ದರು ಆ ಕಾರ್ಯಕ್ರಮಕ್ಕೆ ಅವರು ಹೋಗಿದ್ರು ಇನ್ನೇನು ಹೇಳ್ಬೇಕು ಅದಕ್ಕೊಂದು ಟೈಮ್ ಇದ್ರಲ್ಲೇ ಮಾತಾಡ್ಲಿಕ್ಕೆ ಅದಕ್ಕೆ ಹತ್ರವಾಗಿ ಮಾತಾಡಬಹುದಿಲ್ಲ ಇಲ್ಲಿ ಮಾತಾಡ್ಬೇಕಿದ್ರು ಭೇಟಿ ಉದ್ದೇಶ ಇಲ್ಲ ಇದೆ ಅಂತೆ ಡೆವಲಪ್ಮೆಂಟ್ ಯಾವಾಗಲೂ ಕೂಡ ಒಂದ್ಸಲ ಈ ಬಾರಿ ಸುದೀರ್ಘ ನಾಲ್ಕು ಒಂದು ಪಕ್ಷದ ನಾಯಕತ್ವ ಇನ್ನೊಂದು ಸರ್ಕಾರದ ನಾಯಕತ್ವ ಚರ್ಚೆ ನಾಯಕತ್ವಗಳ ಬಗ್ಗೆ ಚರ್ಚೆ ಮಾಡಿ ಆದಷ್ಟು ಶೀಘ್ರದಲ್ಲಿ ಯಾವ ನಾಯಕತ್ವ ಬದಲಾವಣೆ ಆಗುತ್ತೆ ನಾಯಕತ್ವ ಇಲ್ಲ ಸರ್ಕಾರದ ನಾಯಕ ಇಲ್ಲ ಅದೇ ಮತ್ತೆ ಕೇಳಿದ್ರೆ ಈಗ ನೀವು ನಮ್ಮನ್ನು ಕೇಳಿದ್ರಾವೇನ್ ಹೇಳಾರ ಅದ್ರ ಬಗ್ಗೆ ನಮ್ ಕಡೆ ಏನಾದ್ರೂ ಉತ್ತರ ಇಲ್ಲ ನಾವೇನು ಹೇಳಕ್ಕೆ ನಮ್ಮ ಪದೇ ಪದೇ ಹೇಳಿದೀವಿ ಅದರ ಉತ್ತರ ನಮ್ಮ ಕಡೆ ಇಲ್ಲ ಅಂತ ಇಲ್ಲ ನೀವು ಅಂತೇಳಿದೀವಿ ಕೇಳಿದ್ರೆ ಅವ್ರು ಅದಕ್ಕೆ ಸರಿಯಾದ ಉತ್ತರ ಕೊಡಬಹುದು ನಾವೇನು ಅವರೇ ಡಿ ಸಿ ಎಮ್ ಹೇಳ್ಯಾರ ಡಿ ಕೆ ಸುರೇಶ್ ಹೇಳ್ಯಾರ ಅವ್ರು ಹೇಳಿದ್ರೆ ನಮ್ಮ ಮೂರನೇದ ನಂದೇನು ಸಮಸ್ಯೆಗ್ರಿ ಈಗ ಅವ್ರು ಹೇಳಿದಾರ ಅವರೇ ಮುಂದುವರ್ತಾರ ಅವ್ರು ಹೇಳಿದ್ಮಾರ ಈಗ ಅವ್ರು ಹೇಳಿದಾರ ಇಲ್ರಿ ಹೇಳಿದಾರೆ ಬೇರೆ ಅವ್ರು ಹೇಳ್ಯಾರ ಮತ್ತೆ ಯಾರು ಕ್ಲೇಮ್ ಮಾಡತ್ತಾರ ಅವರೇ ಮ್ಯಾಗ ಮುಂದುವರೆದಾರ ಮತ್ತೆ ನಾ ಹೇಳಿದ್ರಾಗ ಏನ್ ಮಾತು ಇಲ್ರಿ ಅದು ನೀವು ಅವ್ರನ್ನೇ ಕೇಳಬೇಕು ಮತ್ತೆ ನನ್ಗೆ ಕೇಳ್ದಾರ ನಾನು ಕೇಳಿದ ಅವ್ರು ಬರ್ತಾರೆ ಈಗ ಅವ್ರು ಹೇಳಿದ್ದಾರೆ ಕ್ಲೇಮ್ ಮಾಡೋರು ಹೇಳಿದ್ದಾರೆ ಅದಕ್ಕೆ ನಾನು ಹೇಳಿದೆ ಅವರು ಇದು ಒರಿಬೋ ಮುಂದೆ ವರಿಬಹುದು ಅಂತ ಇಲ್ಲ ನೋಡೋಣ ಈಗ ನಮ್ಮ ಸುರ್ಜೇವಾಲ ಬರ್ತಾರೆ ಜನರಲ್ ಸೆಕ್ರೆಟರಿ ಅವರು ಈ ವಾರಲ್ಲಿ ನೆಕ್ಸ್ಟ್ ವೀಕಲ್ಲಿ ಬಂದಾಗ ಅದು ಚರ್ಚೆ ಆಗ್ಬೋದು ಚರ್ಚೆ ಮಾಡ್ತೀವಿ ಮಾಡಿ ಮುಂದಿನ ನಡೆ ನೋಡೋಣ ಏನಾಗ್ತದೆ ಎಲ್ಲರೂ ಮಾತಾಡ್ತಾರಲ್ಲ ಎಲ್ಲರಿಗೂ ಕರ್ತಾರೆ ಎಲ್ಲಾನು ಒಂದು ಕರೆದು ಸಭೆಗಳನ್ನ ಮಾಡ್ತಾ ಅಂತ ಹೇಳಿದ್ದಾರೆ ನೆಕ್ಸ್ಟ್ ವೀಕ್ ಬರ್ಬೋದು ಮಾಸ್ಟ್ರ್ ಅದು ಇಲ್ಲೇ ಇಲ್ಲ ಸಬ್ಜೆಕ್ಟೇ ಇಲ್ಲ ಅದು ಸದ್ಯಕ್ಕೆ ಸಬ್ಜೆಕ್ಟೇ ಇಲ್ಲ ಏನಿದ್ರು ಸುರ್ಜಿವಾಲ ಅಂತ ಮಾತಾಡಿದ ನಂತರ ನೆಕ್ಸ್ಟ್ ಮಾತಾಡ್ರಿ ನೀವು ದಲಿತ ಸಮಾವೇಶ ಹೇಳಿದ್ದೀರಿ ಎಂ ಬಿ ಪಾಟೀಲ್ ನಾವು ಮೂವತ್ತೇಳು ಜನ ಲಿಂಗಾಯಿತ ಇದ್ದೀವಿ ತಪ್ಪೇನಿದ್ರು ಅದ್ರಾಗೆ ಹೌದು ಹೌದು ತಪ್ಪೇ ತಪ್ಪೇನಿಲ್ಲ ಅಲ್ಲ ಏನು ಆಮೇಲೆ ತಪ್ಪಿದೆ ಅಂತ ಹೇಳ್ತಾ ಇದ್ದೆ ತಪ್ಪಿಲ್ಲವೇ ಇಲ್ಲ ಯಾರು ಕ್ಲೇಮ್ ಮಾಡೋಕೆ ತಪ್ಪೇನಿದ್ರು ಅಂತಿಮವಾಗಿ ಐ ಕಮಾಂಡೀಷನ್ ತಾವು ಕ್ಲೇಮ್ ಮಾಡ್ಲಿಕ್ಕೆ ಎಲ್ಲಾರ್ದು ಎಲ್ಲಾರದು ಆರ್ ಎ ಸಿ ಟಿಕೆಟ್ ಎಲ್ಲಾರು ಇಟ್ಕೊಂಡು ಕೂತಾರೆ ಎಲ್ಲಾರ ಕಡೆ ಆರ್ ಎ ಸಿನ್ ಎಲ್ಲ ಆರ್ ಎ ಸಿ ಒಳಗೆಲ್ಲ ನಾ ಈಗ

Okay, thank you.